ದಾಂಡೇಲಿಯ ತಾಲೂಕಾಡಳಿತ ಸೌಧದಲ್ಲಿ ಹೊಸದಾಗಿ ಪ್ರಾರಂಭಿಸಲಾದ ಈ ತಂತ್ರಾಂಶ ಸೇವೆಗೆ ಶಾಸಕ ಆರ್ ವಿ ದೇಶಪಾಂಡೆ ಚಾಲನೆ ನೀಡಿದರು.
ಫೋಟೋ ಫೋಟೋ.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ದೇಶಪಾಂಡೆ, ಸರ್ಕಾರದ ಹಾಗೂ ಸಾರ್ವಜನಿಕ ಸೇವೆಗಳು ಜನರಿಗೆ ಸುಲಭವಾಗಿ ಸಿಗುವ ನಿಟ್ಟಿನಲ್ಲಿ ಇಂತಹ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ, ಪೌರಾಯುಕ್ತ ರಾಜಾರಾಮ್ ಪವಾರ್ ಹಾಗೂ ನಗರಸಭಾ ಸದಸ್ಯರು, ಪಕ್ಷದ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಐದಾರು ವರ್ಷಗಳ ಹಿಂದೆ ನಗರದಲ್ಲಿ ಮನೆ ನೀಡುತ್ತೇವೆಂದು ಅರ್ಜಿಯನ್ನ ತುಂಬಿಸಿಕೊಂಡು ಸಾವಿರಾರು ಜನರಿಂದ ಹಣ ಪಾವತಿಸಿಕೊಂಡಿದ್ದ ಗೃಹ ಮಂಡಳಿಯ ಅಧಿಕಾರಿಗಳನ್ನ ಜನರ ದೂರಿನ ಹಿನ್ನೆಲೆಯಲ್ಲಿ ಶಾಸಕ ಆರ್ ವಿ ದೇಶಪಾಂಡೆ ಗೃಹ ಮಂಡಳಿಯ ಅಧಿಕಾರಿಗಳನ್ನ ದೂರವಾಣಿಯಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೆಲ ವರ್ಷಗಳ ಹಿಂದೆ ಕರ್ನಾಟಕ ಗೃಹ ಮಂಡಳಿಯವರು ನಿವೇಶನ ಹಾಗೂ ಮನೆ ನೀಡುವುದಾಗಿ ಹೇಳಿ ನಿವೇಶನದ ಆಕಾರಕ್ಕೆ ತಕ್ಕಂತೆ ಕಾರ್ಪೊರೇಷನ್ ಬ್ಯಾಂಕ್ನಲ್ಲಿ ಸಾವಿರಾರು ಜನರಿಂದ ಅರ್ಜಿ ಹಾಗೂ ಹಣವನ್ನ ತುಂಬಿಸಿಕೊಂಡಿದ್ರು. ಹಣ ತುಂಬಿದವರಿಗೆ ಮಾತ್ರ ಮನೆ ನೀಡುವುದಾಗಿ ಹೇಳಿದ್ರು. ಹೀಗೆ ಹಣ ತುಂಬಿಸಿಕೊಂಡು ಐದಾರು ವರ್ಷಗಳೇ ಕಳೆದಿವೆ. ಆದ್ರೆ ಗೃಹ ಮಂಡಳಿಯ ಸುದ್ದಿಯೇ ಇಲ್ಲ. ಈ ಬಗ್ಗೆ ಹಲವಾರು ಜನ ಪ್ರತಿಭಟನೆ ನಡೆಸುವ ತಯಾರಿ ನಡೆಸಿದ್ರು. ಜೊತೆಗೆ ಈ ವಿಚಾರವನ್ನ ಶಾಸಕ ಆರ್ ವಿ ದೇಶಪಾಂಡೆಯವರ ಗಮನಕ್ಕೂ ತಂದಿದ್ರು. ಸೋಮವಾರ ಕಾರ್ಯಕ್ರಮದ ನಿಮಿತ್ತ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಭೇಟಿ ನೀಡಿದ್ದ ಆರ್ ವಿ ದೇಶಪಾಂಡೆಯವರ ಬಳಿ ಸಾರ್ವಜನಿಕರು ಹಾಗೂ ಅಧಿಕಾರಿಗಳು ಅವರ ಗಮನಕ್ಕೆ ತಂದಾಗ ಗೃಹ ಮಂಡಳಿಯ ಎಂಡಿಗೆ ದೂರವಾಣಿ ಕರೆ ಮಾಡಿ ಮಾತನಾಡಿದ ಆರ್ ವಿ ದೇಶಪಾಂಡೆಯವರು, ಜನರಿಂದ ಹಣ ಪಡೆದು ಈಗ ನಿವೇಶನ ನೀಡದಿರುವುದು ಸರಿಯಲ್ಲ. ಅಷ್ಟಕ್ಕೂ ನಿಮಗೆ ಎಲ್ಲಿ ನಿವೇಶನಕ್ಕೆ ಸ್ಥಳಾವಕಾಶವಿದೆ, ಎಲ್ಲಿ ಜಾಗವನ್ನ ನೀಡುತ್ತಿದ್ದೀರಿ ಎಂದು ಪ್ರಶ್ನೆ ಮಾಡಿದ್ರು. ತಕ್ಷಣ ಈ ವಿಚಾರವನ್ನ ಬಗೆಹರಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆಯೂ ಹಣ ತುಂಬಿದ ಫಲಾನುಭವಿಗಳಿಗೆ ನ್ಯಾಯ ನೀಡುವಂತೆಯೂ ತರಾಟೆಗೆ ತೆಗೆದುಕೊಂಡ ದೇಶಪಾಂಡೆಯವರು, ಒಂದೊಮ್ಮೆ ಈ ಬಗ್ಗೆ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ನಾನು ಮುಂದಿನ ಹೆಜ್ಜೆ ಇಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಇದೇ ಸಂದರ್ಭದಲ್ಲಿ ಅಂಬೇವಾಡಿಯ ಜಿ ಪ್ಲಸ್ ಟು ಆಶ್ರಯ ಮನೆ ಹಂಚಿಕೆ ಆಗದೇ ಇರುವ ಬಗ್ಗೆ ಹಾಗೂ ಕಾಮಗಾರಿ ವಿಳಂಬವಾಗಿ ನಡೆಯುತ್ತಿರುವ ಬಗ್ಗೆ ಕೂಡ ಅಧಿಕಾರಿಗಳ ಜೊತೆ ಮಾತನಾಡಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಎಚ್ಚರಿಕೆ ನೀಡಿದ್ರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ, ಪೌರಾಯುಕ್ತ ರಾಜಾರಾಮ್ ಪವಾರ್ ಸೇರಿದಂತೆ ಪ್ರಮುಖರು ಇದ್ದರು.
About three thousand four hundred people paid. ಇವತ್ತು ತನಕ ಯಾರು ಸೈಟು ಕೊಟ್ಟಿಲ್ಲ, ಯಾರು ಮನೇಲಿ ಕೊಟ್ಟಿಲ್ಲ, ಯಾರ ನಿಮ್ಮ ಕಡೆ ಲ್ಯಾಂಡು ಇಲ್ಲ ಯಾರು ಕೊಡಲಿಕ್ಕೆ. ಈಗ ಮೊನ್ನೆ ಕೆಲವು ಸಾರ್ವಜನಿಕರು ಇದು ಪ್ರೊಟೆಸ್ಟ್ ಮಾಡಿ ಎರಡನೇ ತಾರೀಕಿಗೆ ಹಂಗರ್ ಸ್ಟ್ರೈಕ್ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ದಾಂಡೇಲಿ ದಾಂಡೇಲಿ ನಾನು ಹಲ್ಲೆಡೆ ಆರ್ ವಿ ದೇಶಪಾಂಡೆ ಮಾತಾಡ್ತಾ ಇದ್ದೇನೆ ದಾಂಡೇಲಿಯಲ್ಲಿ. ಸೊ ಅದು ಸ್ವಲ್ಪ you can lay your hand on the file, ಏನಾಗತ್ತೆ ನೋಡಮ್ಮ.
ಬ್ಯಾಕ್ ಅಷ್ಟೇ ಅಲ್ಲಮ್ಮ, ನೀವು ಅವ್ರ ಸೈಟು ಕೊಟ್ಟಿಲ್ಲ, ಮನೇನೂ ಕೊಟ್ಟಿಲ್ಲ, ಏಳು ವರ್ಷ ಆಯಿತು. ಅವ್ರ ಹಣ ರಿಫಂಡ್ ಆಗಬೇಕಲ್ಲ. You see that ನಿಮ್ಮ ನನಗೆ ಗೊತ್ತದೆ, I am a witness party to all that. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡೋದು, you lay your hand to that file. ಏನಾಗೈತೆ ತಿಳ್ಕೊಳ್ರಿ. ಇಮಿಡಿಯೇಟ್ಲಿ ಗೌರ್ಮೆಂಟ್ ಮರ್ಯಾದೆ ಪ್ರಶ್ನೆ ಇದೆ. It is reputation of the government to see that money is refunded. ಅಷ್ಟು ಇಮಿಡಿಯೇಟ್ಲಿ ಮಾಡಿಬಿಡಮ್ಮ.
ಅದು ಜಿ ಪ್ಲಸ್ ನಮ್ಮ ಕಾಂಟ್ರಾಕ್ಟ್ ಜಿ ಮನೆ ಸ್ಟಾರ್ಟ್
ಮತ್ತು ಎರಡನೇದು ಜಿ ಪ್ಲಸ್ ಟೂದು ಮನೆ ಕೆಲಸ ಟೋಟಲಿ ಸ್ಟಾಪ್ ಮಾಡಿಬಿಟ್ಟಾರವ ಆ ಕಾಂಟ್ರಾಕ್ಟರ್. ಅಲ್ಲಿ ಮ- ಹನ್ನೊಂದು ಮನೆ ಕಟ್ತಾ ಇದ್ದೇವಲ್ಲ, ಹ- ಹನ್ನೆರಡು ದುಡ್ಡು ಎರಡ್ನೂರ ನಲ್ವತ್ತು ಮನೆ ಕಂಪ್ಲೀಟ್ ಆಗಿ ಇನಾಗ್ರೇಟ್ ಆದವು ಅಮ್ಮ.
ಕೆಲಸ.
ಈ ಲೆವೆನ್ ಹಂಡ್ರೆಡ್ ಮನೆಯಲ್ಲಿ ಎರಡ್ನೂರು ಮುನ್ನೂರು ಮನೆ ರೆಡಿ ಇವೆ.
ಮೂರುನೂರ ಎಂಬತ್ನಾಲ್ಕು.
Three eighty four houses ready ಇವೆ. ಅವಾಗ ಮುನ್ಸಿಪಾಲ್ಟಿಯಿಂದ ಇನ್ನು ಮೂವತ್ತ್ ಮೂವತ್ತೊಂದು ಕೋಟಿ ಪೇಮೆಂಟ್ ಆಗಿದೆ ಗೊತ್ತಾ? ಈಗ ಕಾಂಟ್ರಾಕ್ಟರ್ ಮಾತಾಡಿದೆ ಸ್ವಲ್ಪ, ಅವಾಗ you are to take you to task. ಎಲ್ಲ ಅವ್ಗೆ ಹೇಳ್ಬೇಕು, ಬ್ಲ್ಯಾಕ್ ಲಿಸ್ಟ್ ಎಲ್ಲ ಹಾಕ್ತಾ ಇರ್ತಾರೆ.
ಜೋಯಿಡಾ ತಾಲೂಕಿನ ಜಗಲ್ಬೇಟ್ನಲ್ಲಿ ಮಾಟಮಂತ್ರದ ಕುರುಹುಗಳು ಕಂಡುಬಂದಿದ್ದು, ಇದರಿಂದಾಗಿ ಗ್ರಾಮದ ಜನರು ಭಯಗ್ರಸ್ತರಾಗುವಂತಾಗಿದೆ.
ಲಾಕ್ ಚಾವಿನೂ ಇದೆ.
ಜಗಲ್ಬೇಟ್ನ ಯುವಕನೊಬ್ಬ ಹೊಸ ಹಾರ್ಡ್ವೇರ್ ಉದ್ಯಮ ಆರಂಭಿಸಲು ಮಳಿಗೆಯನ್ನ ನಿರ್ಮಿಸಿದ್ದಾನೆ. ಈ ಹಾರ್ಡ್ವೇರ್ ಸ್ಟೋರ್ ದೀಪಾವಳಿಯಂದು ಉದ್ಘಾಟನೆಯಾಗುವ ಸಿದ್ಧತೆಯಲ್ಲಿದೆ. ಆದರೆ ಯುವಕ ಅಂಗಡಿಗೆ ಬಂದಾಗ ಈ ಭಯಾನಕ ದೃಶ್ಯ ಕಂಡುಬಂದಿದೆ. ಅಂಗಡಿ ಮುಂಭಾಗದಲ್ಲಿ ಬಲಿ ಕೊಟ್ಟ ಕೋಳಿ, ಅಕ್ಕಿ, ತೆಂಗಿನಕಾಯಿ, ಚೂರಿ, ಅಗರ್ಬತ್ತಿ ಕಡ್ಡಿಗಳು, ಬೀಗದ ಕೀಗಳನ್ನ ಒಟ್ಟಿಗೆ ಕಟ್ಟಿಟ್ಟಿರುವುದು ಹಾಗೂ ಇನ್ನಿತರ ದೃಶ್ಯಗಳು ಕಂಡುಬಂದಿದೆ. ಈ ಬಗ್ಗೆ ಮಾಹಿತಿ ತಿಳಿದ ತಕ್ಷಣ ಗ್ರಾಮದ ಜನರಲ್ಲಿ ಆತಂಕದ ವಾತಾವರಣ ಮನೆ ಮಾಡಿದೆ. ಅಂಗಡಿಯ ಮಳಿಗೆ ಎಂಟು ಕೀಲಿಗಳನ್ನ ಹೊಂದಿದ್ದು, ಅದರಂತೆ ಎಂಟು ಕಡೆಗಳಲ್ಲಿ ತೆಂಗಿನಕಾಯಿ, ಚೂರಿ, ಅಗರ್ಬತ್ತಿ, ಬೀಗ ಮತ್ತು ಕೀಲಿಗಳನ್ನ ಕಪ್ಪು ಮತ್ತು ಕೆಂಪು ಹಗ್ಗದಿಂದ ಸುತ್ತಿಡಲಾಗಿದೆ. ಅದಲ್ಲದೆ ಹಲವೆಡೆ ನಿಂಬೆಹಣ್ಣುಗಳನ್ನ ಮೊಳೆಯಲ್ಲಿ ಚುಚ್ಚಿ ಕೆಂಪು ಮತ್ತು ಕಪ್ಪು ದಾರದಲ್ಲಿ ಕಟ್ಟಿ ಎಸೆದಿದ್ದಾರೆ. ಇನ್ನು ಕೆಲವು ಲಿಂಬೆಹಣ್ಣುಗಳು, ಅಕ್ಕಿಯನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಇಡಲಾಗಿದೆ. ಅದಲ್ಲದೆ ಈ ಸ್ಥಳದಲ್ಲಿ ಏಳು ಕೋಳಿಗಳನ್ನ ಕುತ್ತಿಗೆ ಹಿವುಚಿ ಬಲಿ ನೀಡಿರುವುದು ಕಂಡುಬಂದಿದೆ. ಕೋಳಿಯ ಕುತ್ತಿಗೆಗೆ ಕೆಂಪು ಮತ್ತು ಕಪ್ಪು ಹಗ್ಗದಿಂದ ಬೀಗ ಮತ್ತು ಕೀಲಿಯನ್ನ ಕಟ್ಟಲಾಗಿದೆ. ಇಂತಹ ಮಾಟಮಂತ್ರದ ವಿಚಿತ್ರ ಸನ್ನಿವೇಶ ಕಂಡು ಜಗಲ್ಬೇಟೆ ನಿವಾಸಿಗಳು ಬೆಚ್ಚಿಬಿದ್ದಿದ್ದು, ಗ್ರಾಮಸ್ಥರು ಕೂಡ ಭಯಗೊಂಡಿದ್ದಾರೆ. ಆದರೆ ಇದನ್ನು ಯಾರು ಮತ್ತು ಯಾವ ಉದ್ದೇಶಕ್ಕಾಗಿ ಮಾಡಿದ್ದಾರೆ ಎಂಬುದರ ಬಗ್ಗೆ ಯಾರಿಗೂ ಏನೂ ತಿಳಿದಿಲ್ಲ. ಈ ಬಗ್ಗೆ ಇದುವರೆಗೂ ಪೊಲೀಸರಿಗೆ ದೂರು ಕೂಡ ನೀಡಿಲ್ಲ. ಗೋಕರ್ಣದ ಭದ್ರಕಾಳಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಹಾಗೂ ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ ಮಂಗಳವಾರ ಕಾಲೇಜಿನಲ್ಲಿ ರಾಷ್ಟ್ರೀಯ ಏಕತಾ ದಿನ ಆಚರಿಸಲಾಯಿತು.
ಪ್ರಭಾರ ಪ್ರಾಚಾರ್ಯ ರಾಮಮೂರ್ತಿ ನಾಯಕರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಉಪನ್ಯಾಸಕ ಎನ್ಎಸ್ ಲಮಾಣಿ, ರಾಜಶೇಖರ್ ಬಾಗೇವಾಡಿ, ಪಲ್ಲವಿ ಹೆಗಡೆ, ಸಾವಿತ್ರಿ ಗೌಡ ಉಪಸ್ಥಿತರಿದ್ದರು. ದೈಹಿಕ ಶಿಕ್ಷಣ ಉಪನ್ಯಾಸಕರಾದ ರೋಹಿತ್ ನಾಯಕ್ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿದ್ರು. ಸರ್ದಾರ್ ವಲ್ಲಭಾಯ್ ಪಟೇಲರ ಜನ್ಮದಿನದಂದು ಉಕ್ಕಿನ ಮನುಷ್ಯ ಎಂದೇ ಖ್ಯಾತರಾಗಿ ರಾಷ್ಟ್ರಕ್ಕಾಗಿ ತಮ್ಮ ಸೇವೆಯನ್ನ ನೀಡಿದ್ದನ್ನ ಸ್ಮರಿಸಿ ರಾಷ್ಟ್ರೀಯದ ಏಕತೆ, ಸಮಗ್ರತೆ ಮತ್ತು ಭದ್ರತೆಯನ್ನ ಕಾಪಾಡಲು ನಮ್ಮನ್ನ ಅರ್ಪಿಸಿಕೊಳ್ಳುವ ಕುರಿತು ವಿದ್ಯಾರ್ಥಿಗಳಿಗೆ ವಿವರಿಸಲಾಯಿತು.
ಸಮಗ್ರತೆ ಮತ್ತು ಭದ್ರತೆಯನ್ನು ಕಾಪಾಡಲು ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ ಮತ್ತು ನನ್ನ ದೇಶದ ಬಾಂಧವರಲ್ಲಿ ಈ ಸಂದೇಶವನ್ನು ಸಾರಲು ಶ್ರಮಿಸುತ್ತೇನೆ ಎಂದು ನಾನು ಶ್ರದ್ಧಾಪೂರ್ವಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಸರ್ದಾರ್ ವಲ್ಲಭಾಯಿ ಪಟೇಲ್ರವರ ದೂರದೃಷ್ಟಿ ಮತ್ತು ಕಾರ್ಯ.
ಜೋಯಿಡಾ ತಾಲೂಕಿನ ಚಾಂದೇವಾಡಿ ಕಾಂಬ್ರಾ ಬಳಿಯಿಂದ ಅಕ್ರಮವಾಗಿ ಉಸುಕು ಸಾಗಾಟ ನಡೆಯುತ್ತಿದ್ದು, ಅಳ್ನಾವರ, ಬೆಳಗಾವಿ, ಹುಬ್ಬಳ್ಳಿಗೆ ಉಸುಕು ಸಾಗಾಟವಾಗುತ್ತಿದೆ. ಸ್ಥಳೀಯರಿಗೆ ಮನೆ ಕಟ್ಟಲು ಉಸುಕು ಸಿಗುತ್ತಿಲ್ಲ, ಆದರೆ ಬೇರೆ ಜಿಲ್ಲೆಗಳಿಗೆ ಸಲೀಸಾಗಿ ಸಾಗಾಟವಾಗುತ್ತಿದೆ ಎನ್ನುವುದು ಜೊಯ್ಡಾದವರ ಮಾತಾಗಿದೆ. ಚಾಂದೇವಾಡಿ ಕಾಂಬ್ರಾದಿಂದ ದಿನವೂ ರಾತ್ರಿ ವೇಳೆಯಲ್ಲಿ ಉಸುಕು ಸಾಗಾಟವಾಗುತ್ತಿದ್ದು, ಕುಂಬೇಲಿ ಚೆಕ್ಪೋಸ್ಟ್ ಮೂಲಕವಾಗಿ ಅಳ್ನಾವರ, ಹುಬ್ಬಳ್ಳಿ, ಬೆಳಗಾವಿಗೆ ಅಕ್ರಮವಾಗಿ ಉಸುಕು ಸಾಗಾಟವಾಗುತ್ತಿದೆ. ಈ ಬಗ್ಗೆ ಲಕ್ಷ್ಯ ವಹಿಸಬೇಕಿದ್ದ ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರೆ. ಈಗಾಗಲೇ ಮರಳು ತುಂಬಿದ ಒಂದು ಲಾರಿಯನ್ನ ರಾಮನಗರ ಪೊಲೀಸರು ಹಿಡಿದಿದ್ದಾರೆ. ಆದರೆ ಅರಣ್ಯದಿಂದ ಕದ್ದು ತರುವ ಉಸುಕನ್ನ ಅರಣ್ಯಾಧಿಕಾರಿಗಳು ಏಕೆ ಹಿಡಿಯುತ್ತಿಲ್ಲ? ಸ್ಥಳೀಯ ಅರಣ್ಯ ಅಧಿಕಾರಿಗಳಿಗೆ ತಿಳಿಯದೆ ದಂಧೆ ನಡೆಯಲು ಸಾಧ್ಯವಿಲ್ಲ ಎನ್ನುವುದು ಪ್ರಶ್ನೆಯಾಗಿದೆ. ಈ ಬಗ್ಗೆ ಕೂಡಲೇ ತಾಲೂಕಾಡಳಿತ, ಜಿಲ್ಲಾಡಳಿತ ಕ್ರಮ ಕೈಗೊಂಡು ಅಕ್ರಮ ಉಸುಕು ಸಾಗಾಟವಾಗುವುದನ್ನ ತಡೆಯಬೇಕಿದೆ ಎನ್ನುವ ಮಾತುಗಳು ಕೇಳಿಬಂದಿವೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.